ಸೂಪರ್ ಆಗಿರುವಂಥ ಚಟ್ನಿ ರೆಡಿ ಆಗೈತೆ ನೋಡ್ರಿ. ವರ್ಷದ ಮೊದಲ ಮಾವಿನಕಾಯಿಯಿಂದ ಮಾಡಿರುವಂಥ ಕೆಂಪು ಮಾ ಚಟ್ನಿ ನೋಡ್ರಿ. ಕೆಂಪು ಚಟ್ನಿ, ಮಾವಿನಕಾಯಿ ಚಟ್ನಿ ಏನಾದರೂ ಅನ್ಬೋದು, ಮಸ್ತಾಗುತ್ತೆ ನೋಡ್ರಿ. ಇದು ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಆಗುತ್ತೆ ನೋಡ್ರಿ ಇದು.
ನಮಸ್ತೆ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಇವತ್ತು ನೋಡ್ರಿ ಶನಿವಾರ, ಮುಂಜಾನೆಯಿಂದ ವಿಡಿಯೋ ಮಾಡಿಲ್ರಿ ಫ್ರೆಂಡ್ಸ. ಈಗ ಮತ್ತು ಇವಾಗ ಏಳುವರೆ ಆಗೈತಿ ಟೈಮ, ಈಗ ವಿಡಿಯೋ ಮಾಡಾಕತ್ತೀನಿ. ಮನುಷ್ಯನ ಜನ್ಮ ಈ ದೇಹದೊಳಗೆ ಉಸಿರಿ ಉಸಿರಾಟ ಇರ್ಬೇಕು ನೋಡ್ರಿ. ಇಲ್ಲ ನಮ್ಮ ಹತ್ರ ದುಡ್ಡು ಇರ್ಬೇಕು, ಇಲ್ಲ ನಾವು ಎಲ್ಲೇ ಹೋದ್ರೂ ಒಂದು ಮಾತಾಡಿ ನಮ್ಮ ಏನೇ ಒಂದು ಕೆಲಸ ಮಾಡ್ಕೊಂಬರ್ತೀನಿ ಅನ್ನೋವಂಥ ಒಂದು ಹುಮ್ಮಸ್ ಇರ್ಬೇಕು ನೋಡ್ರಿ. ಎಲ್ಲ ಇದ್ರೂ ಕೂಡ ಈ ಜೀವಂತ ಜೀವ ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಈ ದೇಹದೊಳಗ ಉಸಿರಾಟ ಅನ್ನೋದಿಲ್ಲಪ್ಪ ಅಂತಂದ್ರ ಆ ಕ್ಷಣದಿಂದ ಆ ದೇಹದ ಒಂದು ಏನಂತಂದ್ರ ಹೆಸರು ಹಿಡಿದು ಕೂಡ ಕರೆಯಂಗಿಲ್ಲ, ಡೆಡ್ ಬಾಡಿ ಅಂತ ಅನ್ಸ್ಕೊಂಡ್ಬಿಡ್ತೈತಿ. ಸ್ನೇಹಿತರೆ, ಏನೋ ಒಂಥರ ಜೀವನ ತಿಳಿದ್ ನೋಡಿದ್ರ ಕೆಲವು ಸಮಯ ಒಮ್ಮೆ ಅನಸ್ತೈತಿ ಏನೂ ಇಲ್ಲಪ್ಪ ಈ ಪ್ರಪಂಚದೊಳಗ ಅಂತ ಅನಸ್ತೈತಿ. ಅದನ್ ಬಿಟ್ಟು ಮತ್ತೆ ಬೇರೆ ವಿಚಾರ ಮಾಡಕ್ ಹೋದ್ರ ಪ್ರಪಂಚದೊಳಗ ಇರೋದೆಲ್ಲ ಅನುಭವಿಸ್ಬೇಕು, ಪ್ರಪಂಚನೇ ಆ ನಂದಾಗ್ಬೇಕು ಅನ್ನೋದು ಒಂದು ಖುಷಿ ಅಂತ ಅನಿಸ್ತೈತಿ. ನೆಗೆಟಿವಿಟಿ ಪಾಸಿಟಿವಿಟಿ ಜೀವನದೊಳಗ ಇರುವಂಥದ್ದನ್ನೇ. ಬಟ್ ಆದ್ರೂ ಕೂಡ ಕೆಲವೊಬ್ಬರನ್ನ ನೋಡಿ ಕೆಲವೊಂದನ್ನ ನಾವು ತಿಳ್ಕೊಬೇಕಾಗ್ತೈತಿ ಜೀವನದೊಳಗ. ಇರುವಂಥದ್ದು ಒಂದೇ ಲೈಫ್ ಐತಿ ನೋಡ್ರಿ ಫ್ರೆಂಡ್ಸ. ಈ ಜೀವನ ಅನ್ನೋದು ಈಗಿನ ಕಾಲದಾಗ ನೀರಿನ ಮ್ಯಾಗಿನ ಗುಳ್ಳಿ ಇದ್ದಂಗ ನೋಡ್ರಿ. ಯಾಕ ಈ ಒಂದ್ ಮಾತು ಹೇಳಕತ್ತೀನಪ್ಪ ಅಂತಂದ್ರ, ನಮ್ಮ ಮನೆ ಸ್ವಲ್ಪ ಹಿಂದಿನ ಸೈಡ್ ರೀ, ಒಂದ್ ಎರಡು ಮನೆ ದಾಟಿ ಇಲ್ಲೇ ಬಾಡಿಗೆ ಮನೆಯಾಗಿರುವ ಮನೆ ಬಾಜುಕನೆ ಸೊ ಒಬ್ರು ತೀರ್ಕೊಂಡಿದ್ದಾರ್ರಿ. ಆ ಮನುಷ್ಯ ಹುಟ್ಟಬೇಕಪ್ಪ ಅಂತಂದ್ರ ತಾಯಿ ಹೊಟ್ಟೆಗೆ ಹುಡ್ತೀವಿ, ಅದೊಂದು ಹುಟ್ಟೋದಿಕ್ಕ ತಾಯಿ ಹೊಟ್ಟೆಗೆ ಹುಟ್ಟಿರ್ತೀವಿ, ಅದೊಂದು ಕಾರಣ ಇರ್ತೈತಿ. ಆದ್ರ ಸೊ ಸಾವು ಅನ್ನೋದೇನ್ ಇರ್ತೈತಿ ನೋಡ್ರಿ, ಅದು ಯಾರಿಗೆ ಹೆಂಗ ಯಾವ ತರ ಬರ್ತೈತಿ ಅನ್ನೋದು ಯಾರಿಗೂ ತಿಳಿ ತಿಳಿದೇ ಇರುವಂತ ಮಾತ್ ನೋಡ್ರಿ. ಯಾರು ಅದನ್ನ ಕಂಡುಕೊಂಡು ಬಂದಿರಂಗಿಲ್ಲ. ವಿಚಿತ್ರ ವಿಚಿತ್ರ ಜೀವನ ನೋಡ್ರಿ ಫ್ರೆಂಡ್ಸ. ಅವಾಗಿನ ಕಾಲದಾಗ ಎಲ್ಲ ವಯಸ್ಸಾಗಿ ಮುಪ್ಪಾವಸ್ಥೆ ಆಗಿ ನೆಲ ಹಿಡ್ದು ಜೀವನ ಅಂತ್ಯ ಆಕಿತ್ತು. ಈಗಿನ ಕಾಲದಾಗ ಹಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಯಾವಾಗ ಯಾರಿಗೆ ಹೆಂಗ ಜೀವನ ಅಂತ್ಯ ಆಗ್ತೈತಿ ಅನ್ನೋದು ಗೊತ್ತಾಗಲ್ಲ. ಎಲ್ಲರಿಗಿರುವಂಥದ್ದು ಒಂದೇ ಲೈಫ್ ಐತಿ, ಖುಷಿಯಾಗಿ ಜೀವನ ಮಾಡಬೇಕು. ಆದಷ್ಟು ನಮ್ಮನ್ನ ನಾವು ಸ್ವಲ್ಪ ಕೇರ್ ಮಾಡ್ಕೋಬೇಕು, ನಮ್ಮ ಜೊತೆಗಿರೋರ್ನ ಪ್ರೀತಿ ಕಾಳಜಿಯಿಂದ ನೋಡ್ಕೋಬೇಕು ನೋಡ್ರಿ. ಒಂದ್ಸರಿ ತಿಳಿದ್ ನೋಡಿದ್ರೆ ಏನೇ ಇಲ್ಲ ಅಂತ ಅನಿಸ್ತೈತಿ ಜೀವನದೊಳಗ. ಆದ್ರ ಎಲ್ಲರೂ ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಒಂದ್ ಮಾಡಿದ್ರ ಯಾವುದೇ ರೀತಿಯಾದಂಥ ಯಾವುದೇ ಮನ್ಯಾಗ ತೊಂದರೆ ಅನ್ನೋದು ಬರೋದನೇ ಇಲ್ಲ. ಸೊ ಏನೋ ಒಂದೊಂದ್ ಥರ ನಾವು ಕೂಡ ಮನುಷ್ಯರು ಅದೀವಿ. ಕೆಲವು ಸಲ ನಮ್ಗ ಸಂಬಂಧಿಕರು ಇರಂಗಿಲ್ಲ, ನಮ್ಗ ಹತ್ತಿದವ್ರು ಇರಲ್ಲ, ಮತ್ತು ನಮ್ಮ ಊರನವ್ರು ಇರಲ್ಲ. ಆದ್ರೂನು ಕೆಲವು ಸಲ ಏನಾಗ್ಬಿಡ್ತೈತೆ ಅಂದ್ರ ಕೆಲವ್ರನ್ನ ನೋಡಿ, ಕೆಲವ್ರನ್ನ ಪರಿಸ್ಥಿತಿ ನೋಡಿ ಏನೋ ಒಂದು ಕ್ಷಣಕ್ಕ ಮನ ಮಿಡಿತದಂತಾರಲ್ಲ, ಅದು ಸುಳ್ಳಲ್ಲ ನೋಡ್ರಿ ಫ್ರೆಂಡ್ಸ. ಮನುಷ್ಯ ಜನ್ಮ ಅಂತಂದ್ರ ಹಿಂಗೆ ನೋಡ್ರಿ. ಒಂದೊಂದ್ಸಲ ನಮ್ಮವ್ರನ್ನೇ ನಮ್ಮ ಒಂದು ಕಷ್ಟಕ್ಕೆ ಆಗಂಗಿಲ್ಲ, ನಮ್ಮನ್ನ ಅರ್ಥ ಮಾಡ್ಕೊಳಂಗಿಲ್ಲ, ನಮ್ಮ ಭಾವನೆಗಳಿಗೆ ಸ್ಪಂದಿಸಂಗಿಲ್ಲ. ಆದ್ರ ಒಂದೊಂದ್ಸಲಿಗೆ ನಮ್ಮವ್ರು ಇಲ್ಲೇ ಇದ್ರು ಕೂಡ ಕೆಲವರು ಒಬ್ಬೊಬ್ಬರು ಭಾವನೆಗಳನ್ನ ಅರ್ಥ ಮಾಡ್ಕೊಳುವಂತ ಶಕ್ತಿ ನಮ್ಮಲ್ಲಿ ಇರ್ತೈತಿ. ಸೊ ಏನೋ ಒಂದೊಂದು ಟೈಮಿನೊಳಗ ಆ ಒಂದು ಮನಿಯೊಳಗ ಸಾವಾಗೈತೆ ಅಂತಂದ್ರ ಆ ಸಾವು ಯಾವ ಥರ ಬಂತು ಅನ್ನೋದನ್ನ ಕೇಳಿದ್ರ ಯಪ್ಪ ಭಯ ಅಂತ ಅನ್ಸ್ಬಿಡ್ತೈತಿ ಜೀವನದೊಳಗ. ಆದ್ರೂ ಎಲ್ಲವನ್ನು ಕೂಡ ನಾವು ನೋಡಿ ಕೇಳಿ ಖುಷಿ ಖುಷಿಯಾಗಿರ್ಬೇಕು ನೋಡ್ರಿ, ಅಷ್ಟೇ ಮೇನ್ ಉದ್ದೇಶ ನಾ ಹೇಳಕತ್ತಿರುವಂಥದ್ದು. ಸೊ ಫ್ರೆಂಡ್ಸ, ಇವಾಗ ನೋಡ್ರಿ ಕಿರಾಣಿ ಮಾಲ ತೊಗೊಂಬಂದಿದ್ದಾರೆ ಯಜಮಾನ್ರ ರೇಷನ. ಮಧ್ಯಾಹ್ನ ತಗೋ ಮಧ್ಯಾಹ್ನನೇ ತೊಗೊಂಬಂದಿದ್ರು. ನನಗ ಇವತ್ತ ಕೆಲಸ ಹೆಂಗ್ ಮಾಡಿನೋ ಹೆಂಗಿಲ್ಲ ನಂಗೆ ಆಕತ್ತ ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಕತ್ರಿ ತಗೊಂತೀನಿ ರೀ, ಕ್ವಿಕ್ ಆಗಿ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಬಡವ್ರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫ್ ಸ್ಟೈಲ್ ಹೆಂಗಿರ್ತೈತಿ ನೋಡ್ರಿ. ತಿಂಗಳಾಗೋಷ್ಟು ಮಾಲನ್ನ ತರೋದು, ಅದ್ರೊಳಗನೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡುವಂಥದ್ದು. ಕಮ್ಮಿ ಹೆಚ್ಚು ಬಿದ್ರು ಅದ್ರಾಗ ಹೆಂಗೋ ಅನ್ಕೊಂಡ್ ಹೋಗ್ಬಿಡ್ತೀವಿ. ಎಣ್ಣೆ ಪ್ಯಾಕೆಟ್ ನೋಡ್ರಿ ಫ್ರೆಂಡ್ಸ, ನಾಲ್ಕು ಪ್ಯಾಕೆಟ್. ದೇವರಿಗೆ ಅಡ್ಗಿಗೆ ಎಲ್ಲ ಸೇಮ್ ಎಣ್ಣೆನೇ ಯೂಸ್ ಮಾಡ್ತೀನಿ ರೀ, ಬೇರೆ ಬೇರೆ ತರ್ಸಂಗಿಲ್ಲ. ಹಂಗಾಗಿ ನಾಲ್ಕು ಪ್ಯಾಕೆಟ್ ನೋಡ್ರಿ, ನಾಲ್ಕು ಪ್ಯಾಕೆಟ್ ಎಣ್ಣೆ. ಮತ್ತು ಸ್ವಲ್ಪ ರವಾ ಮನೆ ಸರಿಲ್ದ ಐತ್ರಿ, ಹಂಗಾಗಿ ಒಂದು ಕಿಲೋ ರವಾ. ಈ ಸರಿ ಸ್ವಲ್ಪ ಸಜ್ಜಕ ಭಾಳ ಮಾಡಕ್ ಹೋಗ್ಲಿಲ್ರಿ, ಬೆಲ್ಲ ಲಗುಟನ ಖಾಲಿ ಆಯ್ತು ಅಂತೇಳಿ. ಮತ್ತು ರವಾ ಉಳಿತ. ತೊಗರಿ ಬೇಳೆ ರೀ ಒಂದು ಕಿಲೋ. ಹೆಸರು ಬೇಳೆ ತಂದಿದ್ದು ಇನ್ನೊಂದು ಚೂರು ಅದಾವ ರೀ ವಾದ ತಿಂಗಳು ತೊಗರಿ ಬೇಳೆ, ಹೆಸರು ಬೇಳೆ ಕಲ್ಲ ಅದಾವು. ತೊಗರಿ ಬೇಳೆ ಅದಕ್ಕೆ ಒಂದೇ ಕಿಲೋ ತರ್ಸೀನಿ, ಅವೊಂದು ಸ್ವಲ್ಪ ಇವೊಂದು ಸ್ವಲ್ಪ ಮಾಡಿ ಮೇಂಟೈನ್ ಆಗುತ್ತಂತೇಳಿ. ಸಾಬೂನು ನೋಡ್ರಿ, ಅನ್ನ ಮತ್ತು ಸಾಬೂನು ಇದ್ದಿದ್ದಿಲ್ಲ ನಡ್ಬಾರ್ಕನೆ ವಾದ ತಿಂಗಳು ಕಡಿಮೆ ತರಿಸಿದ್ವಿ. ಸೊ ಹಾಗಾಗಿ ಈ ತಿಂಗಳು ಸ್ವಲ್ಪ ನಡ್ಬಾರ್ಕನೆ ಖಾಲಿ ಅದು, ಇಲ್ಲೇ ತೊ ಅಂಗಡಿಯಾಗ ತರಿಸಿದ್ದೆ. ಆಮೇಲೆ ಕಡ್ಡಿ ಬುರ್ಜು ನೋಡ್ರಿ, ಮತ್ತು ಶಾಂಪೂ, ಅರ್ಶಿನ ಪುಡಿ. ಅರ್ಶಿನ ಪುಡಿ ಒಂದ್ ಎರಡು ಸರಿ ಇಲ್ಲೇ ತಗೋ ತೊಗೊಂಬಂದಿದ್ದೆ ನನ್ನ ಖಾಲಿ ಆಗೈತೆ ಅಂತೇಳಿ. ಇಲ್ಲಿ ಕೆಲವೊಂದು ಸಿಗ್ತಾವ್ರಿ, ಕೆಲವೊಂದು ಸಿಗಂಗಿಲ್ಲ ನಮ್ಮ ಮನೆ ಎದುರುಗಡೆ. ಇದು ಉದ್ದಿನ ಬೇಳೆ ನೋಡ್ರಿ ಫ್ರೆಂಡ್ಸ. ಪುಟಾಣಿ ಆ್ಯಕ್ಚುಲಿ ಬ್ಯಾಡ ಅಂತ ಏನಿ, ಪುಟಾಣಿ ತಂದರ ಒಂದು ಕ್ಯಾನ್ಸಲ್ ಮಾಡಿಸ್ತೀನಿ. ಬೆಲ್ಲ ನೋಡ್ರಿ, ನಡ್ಬರ್ಕ್ ನಾವು ಬೆಳಕು ಹೊಡೆದಿರ್ತೈತ್ರಿ ಬೆಲ್ಲ, ಅದು ಯಾಕೋ ಇಷ್ಟನೇ ಅಂತ ಅನ್ಸಂಗನೇ ಇಲ್ಲ. ಬೆಲ್ಲನ ಎರಡು ಕಿಲೋ ತರ್ಸೀನ್ರಿ. ಹಬ್ಬ ಬಂತಲ್ಲ ಯುಗಾದಿ ಹಬ್ಬ, ಹಂಗಾಗಿ ಮತ್ತು ಬೇಕಾಗ್ತದ. ಮತ್ತು ಶೇಂಗಾ ಉಂಡಿಗೆ ಸಜ್ಕಕ್ಕ ಬೇಕು ನೋಡ್ರಿ, ಹಂಗಾಗಿ. ಮತ್ತೆ ಎರಡು ಕಿಲೋ ಅವಲಕ್ಕಿ ತರ್ಸೀನ್ರಿ.
ಸಕ್ರಿ ನೋಡ್ರಿ, ನಾಲ್ಕು ಕಿಲೋ ಸಕ್ರಿ, ಅರ್ಧ ಕಿಲೋ ಹಿರ ಬೇಸನ. ಶೇಂಗಾ ಫುಲ್ ಖಾಲಿ ಆಗ್ಯಾವ್ರಿ, ಡಬ್ಬಿ ಎಲ್ಲ ಖಾಲಿ ಖಾಲಿ. ಸೊ ಹಾಗಾಗಿ ಶೇಂಗಾ ಮೂರ್ ಕಿಲೋ ಶೇಂಗಾ ತರ್ಸೀನ್ರಿ. ಒಂದ್ ಐದ್ ಕಿಲೋ ಅಕ್ಕಿ ತಗೊಂಬಂದಾರ ನೋಡ್ರಿ ಯಜಮಾನ್ರು. ಈ ಸರಿ ರೇಷನ್ ಅಕ್ಕಿ ಏನದ ನೋಡ್ರಿ. ಸೊ ರೇಷನ್ ಅಕ್ಕಿ ಸ್ವಲ್ಪ ಚಲೋ ಅದಾವ್ರಿ, ಅನ್ನ ಮಾಡಿ ಬಿಸಿ ಬಿಸಿ ಅನ್ನ ಮಾಡಿ ಊಟ ಮಾಡಕ ಮಸ್ತ್ ಅದಾವು. ಅದಕ್ಕಂತೇಳಿ ರೇಷನ್ ಅಕ್ಕಿನ ಹ್ಮ್ ಸ್ವಲ್ಪ ಯೂಸ್ ಮಾಡಿದ್ರೆ ಆಯ್ತಂತೇಳಿ ಒಂದ್ ಐದ್ ಕೆಜಿ ಅಕ್ಕಿ ತರ್ಸೀನ್ರಿ. ಇದಿಷ್ಟು ಕಿರಾಣಿ ಮಾಲ್ ಐತಿ, ಇದ್ರೊಳಗ ಒಂದ್ ತಿಂಗಳು ಹೋಗ್ಬೇಕಾ. ಜೋಳದ ಹಿಟ್ಟ ಮೊನ್ನೆ ಬಿಸ್ಕೊಂಡ್ ಬಂದೀನ್ರಿ, ಇನ್ನೊಂದ್ ಸ್ವಲ್ಪ ಐತಿ. ಅದ್ರ ಗೋಧಿನ ಮತ್ತ್ ಮನಿಗ್ ತರೋದು ಮತ್ತ್ ಒಯ್ಯೋದಾಗತ್ತೆ ಅಂತೇಳಿ ಏನ್ ಹೇಳಿ ಯಜಮಾನ್ರಿಗೆ ಅಂದ್ರ ಗೋಧಿನ ಅಲ್ಲೇ ತಗೊಂಡು ಡೈರೆಕ್ಟ್ ಆಗಿ ಬರತ್ನಾಗ ಗಿರಣಿಗೆ ಹಿಟ್ಟನ್ನೇ ಬರ್ರಿ, ಅವ್ರು ಬೀಸಿ ಇಟ್ಟಿರ್ತಾರ, ಯಾಕೆ ಡಬಲ್ ಡಬಲ್ ಹೆಲ್ಪಟ್ ಆಗತ್ತೆ ಅಂತೇಳಿ. ಬಿಸಿಲು ಜಗ್ಗಿ ಐತ್ರಿ. ಈಗ ನಾನು ಕಿರ ಮೊನ್ನೆ ಗಿರಣಿಗೆ ಹೋಗಿ ಬಂದಿದ್ದೆ, ಯಜಮಾನ್ರು ಬೈದ್ರು, ಸೊ ಬೈಸ್ಕೊಂಡೆ, ಯಾಕೆ ಹೋತಿ ಹುಡುಗರು ಕರ್ಕೊಂಡು ಬಿಸ್ಲಾಗ ಅಂತೇಳಿ ಬೈದ್ರು. ಸೊ ಹಾಗಾಗಿ ಮತ್ತೆ ಅವರನ್ನೇ ಬಿಸ್ಕೊಂಡ್ ಬರ್ತಾರ, ಮತ್ತೆ ಅವ್ರು ತಂದಿಟ್ಟು ಮತ್ತೆ ಒಯ್ಯರಿದ್ರು. ಸೊ ಚಲೋ ಗೋಧಿ ಇರ್ತವ್ರಿ, ಏನ್ ಆರ್ಸೋದು ಅಳ್ಳೋದು ಏನಿರಂಗಿಲ್ಲ, ಹಂಗಂತೇಳಿ ಆದಷ್ಟು ಮಾಡ್ತೀನಿ ಅಂತ ಕೇಸಿ ಹೇಳಿದಾರ. ಸೊ ಇದಿಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರ ತಿಂಗಳ ದಿನಸಿ ನೋಡ್ರಿ. ಕೆಲವೊಂದು ಇದ್ದಿದ್ದು ಹೇಳಿಲ್ಲ, ಸೊ ಇಲ್ಲೇ ಇರುವಂತದ್ದನ್ನ ತರಿಸ್ಕೊಂಡಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಇದಿಷ್ಟು, ಇದು ಸ್ವಲ್ಪ ರಿಟರ್ನ್ ಕೊಡ್ತೀನಿ ರೀ. ಅದು ಮನೆ ಪುಟಾಣಿ, ಇಲ್ಲಿಕಂದ್ರೆ ಏನಾರ ರೆಸಿಪಿ ಮಾಡಕ್ ಬರ್ತಾ ಹಂಗೆ ಇಟ್ಕೋತೀನಿ. ಸೊ ಓಕೆ, ಮತ್ತೆ ಸಿಗೋಣ.
ಮಧ್ಯಾಹ್ನ ನಾನು ರೊಟ್ಟಿ ಮಾಡಿದ್ದೀನಿ ರೀ ಫ್ರೆಂಡ್ಸ. ಇನ್ನು ನಾಲ್ಕು ರೊಟ್ಟಿ ಉಳ್ದಾವ್ರಿ ಮಧ್ಯಾಹ್ನದ್ದು. ನೋಡ್ತಿರ್ಬೋದು ನೀವು ಇಲ್ಲಿ ಮೆತ್ತಗದಾವ್ರಿ, ಮ್ಯಾ ಮುಚ್ಚಿದ್ದೆ. ಈ ಸದ್ಯಕ್ಕೆ ನೋಡ್ರಿ, ಮೊನ್ನೆ ಓನರ್ ಆಂಟಿ ಮಾವಿನಕಾಯಿ ಕೊಟ್ಟಿದ್ರಿ ಫ್ರೆಂಡ್ಸ. ಸೊ ಮಾವಿನಕಾಯಿನ ಇದ್ರೊಳಗೆ ಹಾಕಿದ್ದೀನಿ ನೋಡ್ರಿ ನಾನು ಈಗ ಕಟ್ ಮಾಡಿ. ಕಟ್ ಮಾಡಿ ಭಾಳ ಆತತ್ರಿ, ಹಂಗೆ ಸ್ವಲ್ಪ ಕಪ್ಪು ಕಪ್ಪಾಗ್ಯಾವ. ಈಗ ಇದಕ್ಕೇನು ರೀ ನೋಡ್ರಿ, ಮೆಣಸಿನ್ಕಾಯಿನ ನಾನು ನೆನೆ ಇಟ್ಟಿದ್ದೀನಿ ರೀ, ಕೆಂಪನ ಮೆಣಸಿನ್ಕಾಯಿನ. ಸೊ ಕೆಂಪನ ಮೆಣಸಿನ್ಕಾಯಿನ ಈಗ ಇದ್ರೊಳಗೆ ಹಾಕಂಬ್ರಿ. ಚಟ್ನಿ ಮಾಡಾಕತ್ತೀನಿ ಸದ್ಯಕ್ಕೆ ನಾನು.
ಮಾವಿನಕಾಯಿ ಮತ್ತು ನೆನೆಸಿರುವಂಥ ಮೆಣಸಿನ್ಕಾಯಿನ ಸೊ ಈಗ ಇದ್ರೊಳಗೆ ಹಾಕ್ಕೊಳಂಬ್ರಿ. ಸ್ವಲ್ಪ ಮಾಡತ್ತೀನಿ, ಜಾಸ್ತಿ ಏನು ಮಾಡಕತ್ತಿಲ್ಲ ನಾನು. ಈಗ ಏನೈತಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ ಚಟ್ನಿಗೆ. ಒಂದು ಕೈಯಾಗ ಫೋನ್ ಹಿಡ್ದೀನಿ, ಒಂದು ಕೈಯಾಗ ಅದನ್ನೆಲ್ಲ ಹಾಕಕತ್ತೀನಿ. ಹಂಗಂತೇಳಿ ಸ್ವಲ್ಪ ಗಡಿ ಬಿಡಿ ಅನ್ನಿಸ್ಬೋದು ಹ್ಞೂ ರೀ. ಓಕೆ, ಸದ್ಯಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೇ ಇದಕ್ಕೆ ಒಂದು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ ಎಸಳು ಹಾಕ್ತೀನಿ ರೀ. ಬೆಳ್ಳುಳ್ಳಿ ಎಸಳು ಹಾಕ್ತೀನಿ. ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕೋತೀನಿ ರೀ. ಬೆಲ್ಲ ಹಾಕೊಳತ್ತೀನಿ ನೋಡ್ರಿ ಹಂಗೆ ಎಷ್ಟು. ಸೊ ಇದನ್ನೀಗ ಒಂದು ಎರಡು ಮೂರು ಸರಿ ಮಿಕ್ಸಿ ಮಾಡ್ಕೊತೀನಿ ರೀ. ಒಂದು ಎರಡು ಮೂರು ರೌಂಡ್ ನೋಡಿರಿ. ಈಗ ಎಷ್ಟು ಸಣ್ಣಗಾಗೈತೆ ನೋಡಿರಿ. ಇದಕ್ಕೇನೈತಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ನಾನು. ಕೆಂಪು ಚಟ್ನಿನೂ ಅನ್ಬೋದು, ಮಾವಿನಕಾಯಿ ಚಟ್ನಿನೂ ಅನ್ಬೋದು ನೋಡಿರಿ. ಮಸ್ತ್ ಆಗತ್ತೆ ರೀ. ಮಾವಿನಕಾಯಿ ಸೀಸನ್ ಅಲ್ಲ, ಕಾಯಿ ಮಾವಿನಕಾಯಿ ಸಿಕ್ಕ ಸಿಗ್ತಾವೆ. ಸೊ ಈ ಥರ ಮಾಡ್ಕೋರಿ ಒಂದು ಸರಿ ನೀವು. ಕೆಂಪು ಮೆಣಸಿನ್ಕಾಯಿನ ನೆನೆ ಇಟ್ಟು ಅದ್ರೊಳಗೆ ಮಾಡತ್ತೀನಿ ರೀ ನಾನು. ಯಾವಾಗಾರ ಈಗ ಕೆಂಪು ಚಟ್ನಿ ಮಾಡ್ತಿರ್ತೀವಿ, ಅದಕ್ಕೆ ಹುಳಿಗೆ ನಾವು ಲಿಂಬೆಹಣ್ಣಿನ ರಸ ಹಾಕ್ತೀವಿ, ಇಲ್ಲ ಹುಂಚಿ ಹುಳಿ ಹಾಕ್ತೀವಿ. ಬಟ್ ಈಗ ನಾನು ಮಾವಿನಕಾಯಿ ಹಾಕೀನಿ ನೋಡಿರಿ. ಸೊ ಹಾಗಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಟೇಸ್ಟ. ಇದೀಗ ಉಳ್ಳಾಗಡ್ಡೆ ಹಾಕಿದ್ಮ್ಯಾಗ ಸ್ವಲ್ಪ ಕೌಡ ಬುಡ ರುಬ್ಕೊಂಬರಂಬ್ರಿ, ಜಾಸ್ತಿ ಏನು ತೆಳಗೆ ಬೇಡ. ಸೂಪರಾಗಿರುವಂಥ ಚಟ್ನಿ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ.
ಈಗ ನೋಡ್ರಿ ಚಲೋ ಅಕ್ಕಿ ತೊಗೊಂಬಂದಾರ ಅಂದ್ರೂ ಈಗ ರಾತ್ರಿ ಟೈಮ್ದಾಗ ಸೊ ಬಿಸಿ ಬಿಸಿದು ರೇಷನ್ ಅಕ್ಕಿ ಆ ಅನ್ನಕ್ಕನ ಹಚ್ಚಿನಿ, ಮಸ್ತ್ ಆಗತ್ತ ಅಂತೇಳಿ. ಚಟ್ನಿ ಜೊತೆಗೂ ಊಟ ಮಾಡ್ಬೋದು. ಸೊ ಎಲ್ಲದಕ್ಕೂ ಹೊಂದ್ಕೊಳತ್ರಿ ಆ ಚಟ್ನಿ. ಒಂಚೂರು ತುಪ್ಪರ ಅಂದ್ರೆ ಬಿಸಿ ಬಿಸಿ ಅನ್ನ ರೊಟ್ಟಿ ಚಪಾತಿ ಎಲ್ಲಾನು ಕೂಡ ಮಾಡ್ಕೊಂಡು ಸೊ ಮ್ಯಾಗಿ ಚಟ್ನಿ ಹಾಕೊಂಡು ಬೇಕಾರ ಸ್ವಲ್ಪ ಎಣ್ಣೆ ಹಾಕೋಬಹುದು, ಎಲ್ಲಿಕಪ್ಪ ಅಂದ್ರೆ ತುಪ್ಪ ಹಾಕೊಂಡು ತಿಂದ್ರೂ ಮಸ್ತ್ ಆಗತ್ರಿ. ಆ ಇದನ್ನ ಒಂದಿನ ಉಳ್ಳಾಗಡ್ಡೆ ಹಾಕಿನಲ್ಲ ಮ್ಯಾಗ, ಉಳ್ಳಾಗಡ್ಡೆ ಹಾಕ್ಲಿಕ್ಕ ಒಂದ್ ಎರಡು ಮೂರ್ ದಿನ ಮ್ಯಾಗ ಇಟ್ಟು ತಿನ್ಬೋದು. ಸೊ ಉಳ್ಳಾಗಡ್ಡೆ ಹಾಕಿರೋದ್ರಿಂದ ಸೊ ಇವತ್ತೊಂದಿನ ತಿಂದು ಮತ್ತೆ ಫ್ರಿಜ್ನಾಗ ಇಟ್ಕೊಂಡ್ರೆ ನಾಳೆಗೂ ಕೂಡ ಆಗ್ಬೋದು. ಸೊ ಉಳಿತದ ಖಾಲಿ ಆಗುತ್ತಾ ಗೊತ್ತಿಲ್ರಿ. ಆಹಾ ಮಸ್ತ್ ಘಮ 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 ಅನ್ನಕತ್ತೈತಿ. ಆ ಕಡೆ ಅನ್ನಕ್ಕೆ ಹಚ್ಚಿನಿ. ಈಗ ನೋಡ್ರಿ ರೊಟ್ಟಿ ಅದಾವು, ಈಗ ರೊಟ್ಟಿ ಮಾಡಕ್ ಹೋಗಲ್ಲ, ಚಪಾತಿ ಅಂಕೋರು ಹಿಟ್ಟು ಖಾಲಿ ಆಗೈತಿ. ನಾ ಬಿಸ್ಕೊಂಬಂದ್ಮ್ಯಾಗ ಮತ್ತೆ ಮಾಡ್ಕೊಳೋದು. ಆ, ಸ್ವಲ್ಪ ಹುಳಿ ಮಜ್ಜಿಗೆ ಇದ್ವು ರೀ, ಮೊನ್ನೆ ಯಜಮಾನ್ರು ತೊಗೊಂಬಂದಿದ್ರು, ಫ್ರಿಜ್ನಾಗ ಇಟ್ಟಿದ್ದೆ ಎಷ್ಟ್ರ ಆಗಿದ್ವು. ಆ ಹುಳಿ ಮಜ್ಜಿಗೆಗೆ ಈಗ ಸ್ವಲ್ಪ ಆ ಒಂದ್ ಒಂದ್ ಗ್ಲಾಸ್ ಹುಳಿ ಮಜ್ಜಿಗೆ ಇತ್ತಪ್ಪ ಅಂತಂದ್ರ ಒಂದು ಮೂರು ಟೇಬಲ್ ಸ್ಪೂನ್ ನಾನು ಕಡ್ಲಿ ಹಿಟ್ಟು ಹಾಕೊಂಡಿನಿ. ಹಾಕೊಂಡು ಬೆಳ್ಳುಳ್ಳಿನ ಸುಲ್ ಮ್ಯಾಗಿನ ತೊಗಟಿ ಸುಲ್ಕೊಂಡು ಜಜ್ಜಿ ಇಟ್ಕೊಂಡಿನ್ರಿ. ಏ ಪಿಲ್ಯ ಪಿಲ್ಯ ಪಿಲುವ, ಯಾಕೆ ಎಟ್ ಆವಾಜ್ ಮಾಡಕತ್ತಿದೆ? ಬರ್ಲಿ.
ಮಮ್ಮಿ ಏನು ಮಾಡಕತ್ತಿ?
ಅನ್ನ ಅಲ್ಲಿ ನಿಂದ್ರಬೇಡ, ನೀರ್ ಟಾಕ್ಯಾಕ ಕಲೆಗವ್ ಸುಮ್ ಉಳಿ ಉಳಿ ಬೀಳ್ತಿದೆ ಸರಿ. ಅತ್ತಿದ್ದಿ ಒದ್ರಕತ್ತಾಳ ಹೋಗು.
ಹಾ.
ಒಂದೆರಡು ಬಾಂಡೆ ಅದಾವ್ರಿ ತಿಕ್ ಅಂತ ಹೇಳಿ ಇಬ್ರು ಗಲಾಟೆ ಮಾಡಕತ್ತಾರ ಅಂತೇಳಿ ಅಷ್ಟು ನಡ್ದೈತ್ರಿ ಇಬ್ಬರದು ಮಕ್ಕಳು. ಈಗ ಸಾರ ಮತ್ತ ಅದೇ ಹುಳಿ ಮಜ್ಜಿಗೆದ ಮಾಡಿದ್ರಾಯ್ತು ಅಂತ ಹೇಳ್ರಿ. ಭಾಳ ದಿನ ಆಗಿತ್ತು ಮಾಡಿರ್ಲಿಲ್ಲ. ಸ್ವಲ್ಪ ಕಡ್ಲಿ ಹಿಟ್ಟು ಹೆಚ್ಚಿಗೆನೆ ಹಾಕೊಂಡ್ರ ಹುಳಿ ಕಮ್ಮಿ ಆಗುತ್ತೆ. ತೀರಾ ಹುಳಿ ಅಂತೇನಿಲ್ಲ, ಸಪ್ಪಗನೆ ಅದಾವ್ರಿ. ಪಟ್ ಅಂತ ಕ್ವಿಕ್ ಆಗಿ ಮಾಡ್ಕೊಂಡ್ಬಿಡ್ಬೋದು ಈ ಒಂದ್ ಸಾರನ ಅಂತ ಹೇಳ್ತೀನಿ ನಾನು ಇದನ್ನ. ಕೆಲವರು ಊರ್ ಕಡೆ ಮಜ್ಜಿಗೆನ ಬರೀ ಒಗ್ಗರಣೆ ಹಾಕ್ತಾರೆ, ಜೀರಿಗೆ ಸಾಸ್ಮಿ ಮತ್ತ ಕರಿಬೇವು ಕೊತ್ತಂಬರಿ ಹಾಕಿ ಹಸಿಮೆಣಸಿನ್ಕಾಯಿ ಕುಟ್ಟಿ ಹಾಕಿ ಮಜ್ಜಿಗೆ ಅಂಬ್ರ ಅಂತ ಮಾಡ್ತಾರ. ಬಟ್ ಆ ಥರ ಯಜಮಾನ್ರಿಗೆ ಇಷ್ಟನೇ ಆಗಂಗಿಲ್ರಿ ಮಾಡಕ್ ಹೋದ್ನಿ ಅಂದ್ರ. ಅದಕ್ಕಂತ ಮತ್ತೆ ಕಡಿ ಅಂತ ಮಾಡ್ತಾರೆ ಇಲ್ಲಿ ಮಜ್ಜಿಗೆ ಕಡಿ ಅಂತೇಳಿ. ಸೊ ಆ ಥರ ನಾನು ಕಡಿ ಮಾಡಾಕತ್ತೀನಿ. ಸೊ ಎಣ್ಣೆಗ ಜೀರಿಗೆ ಸಾಸ್ಮಿ ಹಾಕೊಂಡು ಸ್ವಲ್ಪ ಮಸ್ತಾಗಿ ಬೆಳ್ಳುಳ್ಳಿ ಹೆಚ್ಚಿಗೆ ಹಾಕೋಬೇಕ್ರಿ ಇದಕ್ಕೆ. ಬೆಳ್ಳುಳ್ಳಿ ಹೆಚ್ಚಿಗೆ ಹಾಕೊಂಡ್ ಕೇಸಿ ಒಂಚೂರು ಎಣ್ಣೆಗೆ ಅರ್ಶಿನ ಪುಡಿ ಹಾಕೋತೀನಿ ರೀ ನಾನು. ಆಗೈತ್ರಿ ಅರ್ಶಿನ ಪುಡಿಗ ಯಜಮಾನ್ರಿ ಇವತ್ತು ತೊಗೊಂಬಂದಾರಲ್ಲ, ಅದನ್ನ ಈಗ ಸದ್ಯಕ್ಕೆ ಹಾಕ್ತೀನಿ. ಕರಿಬೇವು ಕೊತ್ತಂಬರಿ ಏನೂ ಇಲ್ರಿ, ಆಗೈತಿ. ಇವತ್ತು ಮಾರ್ಕೆಟ್ಗೆ ಹೋಗ್ತೀನಂದೆ ಯಜಮಾನ್ರಿಗೆ, ಬ್ಯಾಡ ಅಂತಂದ್ರು. ಹಂಗಾಗಿ ಬಿಟ್ಬಿಟ್ಟೆ ಮತ್ತೆ ನಾನು. ಅವ್ರು ಯಾವಾಗ ತರ್ತಾರ ಅದನ್ನ ನೋಡ್ಬೇಕು. ಇಲ್ಲಿ ಅಷ್ಟೊಂದು ತಾಜಾ ಏನು ಬರಂಗಿಲ್ರಿ ಕಾಯಿಪಲ್ಲೆ. ಈಗ ನೋಡ್ರಿ ಅರ್ಶಿನ ಪುಡಿ ಹಾಕೊಂಡಾದ್ಮ್ಯಾಗ ಸೊ ಇದನ್ನೇನೋ ನಾವು ಕಡಲೆ ಹಿಟ್ಟ ಮಜ್ಜಿಗೆನ ಕಲಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನೇನೈತಿ ಹಾಕ್ಬಿಡ್ಬೇಕು ಮ್ಯಾಗ. ಮತ್ತು ಕಡಲೆ ಹಿಟ್ಟು ಆಮೇಲೆ ಗಟ್ಟಿ ಆಗುತ್ತೆ ನೋಡ್ರಿ. ನಮ್ಗೆ ಎಷ್ಟು ಪ್ರಮಾಣದಾಗ ಬೇಕೋ ಅಷ್ಟ ನೀರು ಹಾಕೊಂಡ್ಬಿಟ್ವಿ ಅಂದ್ರೆ ಸ್ವಲ್ಪ ಒಂದು ಉಗಿ ಕುದ್ದಪ್ಪ ಅಂದ್ರೆ ಇದು ಸಾಂಬಾರ ರೆಡಿ ಆಗಿಬಿಡುತ್ತೆ ನೋಡ್ರಿ. ಕ್ವಿಕ್ಕಾಗಿ ಮಾಡ್ಕೋಬೋದು ಮನ್ಯಾಗ ಐನ್ ಇದ್ದಾರು ಪೈನ್ ಇದ್ದಾರು ಒಂದೇ ಥರ ಉಂಡು ಉಂಡು ಬೇಸರ ಆಗಿತ್ತಂದ್ರೆ ಮಾಡ್ಕೋಬೋದ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ. ಖಾರ ಹಂಗಾರು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಹಂಗಾಗಿ ಅಡ್ಗೆ ಕೆಲಸ ಮುಗ್ದಂಗೆ ಆಯ್ತು ರೀ. ಈಗ ಅನ್ನ ಕುದೀತಂದ್ರೆ ಇದೊಂದಿಷ್ಟು ಉಗಿ ಒಂದು ಉಗಿ ಬಂತಂದ್ರೆ ಒಂದು ಉಗಿ ಕುದೀತಂದ್ರೆ ರೆಡಿ ಆಗತ್ತೆ ನೋಡ್ರಿ. ಒಂದು ಮೂರು ಬೆಳ್ಳುಳ್ಳಿ ಹೆಸರು ಉಳ್ದವ ಸೈಡಿಗೆ ಇಡ್ತೀನಿ. ವಿಚಾರ ಎಲ್ಲದಕ್ಕೂ ಲೆಕ್ಕ ನೋಡ್ರಿ ಸಂಸಾರ ಅಂದ್ರೆ. ಸೊ ಆಯ್ತು ನೋಡ್ರಿ, ರೊಟ್ಟಿ ಅದಾವು. ಮಧ್ಯಾಹ್ನದ್ದು ಇನ್ನೊಂದು ಚೂರು ಅನ್ನ ಉಳ್ದೈತಿ, ಹಾಗಾಗಿ ಸ್ವಲ್ಪ ಕಡಿಮೆನೇ ಇಟ್ಟಿ ನಾನು. ಅದನ್ನ ತಂಗಳದನ್ನ ನಾವು ಉಂಡ್ರಾಗುತ್ತಾ. ಬಿಸಿದು ಯಜಮಾನ್ರು ಮತ್ತೆ ಮಕ್ಕಳು ಪೂರ್ತಿ ಅಷ್ಟೇ ಇಟ್ಟೀನಿ ರೀ, ಜಾಸ್ತಿ ಮಾಡಕ್ ಹೋಗಿಲ್ಲ. ಈ ತಡೆಯಂಗಿಲ್ರಿ ಈಗ ಬ್ಯಾಸ್ಗ್ಯಾಗ, ಹಂಗಾಗಿ ಹೆಚ್ಚೆಚ್ಚಿಗೆ ಏನು ಮಾಡಿ ಇಡಂಗೂ ಇಲ್ಲ ನೋಡ್ರಿ. ಮತ್ತು ನಾ ಅಡ್ಗಿನೂ ಫ್ರಿಜ್ನಾಗ ಏನು ಇಡಕ್ಕೆ ಹೋಗಲ್ರಿ ಫ್ರೆಂಡ್ಸ. ಇವತ್ತು ಅಡ್ಗಿನ ಮಾಡಿಟ್ಟು ನಾಳೆಗೆ ಅದನ್ನ ಬಿಸಿ ಮಾಡ್ತೀನಿ ಅಂತೂ ಒಟ್ಟನ ಮಾಡಕ್ ಹೋಗಲ್ಲ. ಯಾವಾಗಾದ್ರೂ ಅದು ಅಕಲ್ಪಿ ಎಮರ್ಜೆನ್ಸಿ ಇಟ್ಟಿರ್ತೀನಿ ಅಷ್ಟೇ. ಅದನ್ನ ಬಿಟ್ರೆ ಮತ್ತೇನಿಲ್ಲ ನೋಡ್ರಿ. ಅದು ಕೂತಂದ್ರೆ ರೆಡಿ ಆಗುತ್ತಾ, ನಾನು ಮತ್ತೆ ಸಿಗ್ತೀನಿ.
ತಪ್ಲ ನೋಡ್ರಿ, ಈ ಕಡೆ ಸೈಡ್ದೆಲ್ಲ ಎಷ್ಟಕ್ಕೊಂದು ಆಗೈತಿ. ಸೊ ಫುಲ್ ಒಣಗಿದಾವು. ಮತ್ತು ನಾಳೆ ನೀರು ಬಂದ್ರೆ ಬರ್ಬೋದು, ಮತ್ತು ಅವಾಗೆಲ್ಲ ನನಗೆ ಭಾಳ ಸೀಗಿರದಂಗೆ ಆಗುತ್ತಾ. ಅದಕ್ಕಂತೇಳಿ ಮತ್ತೆ ಇವನ್ನ ಸ್ವಲ್ಪ ಸುಟ್ಬಿಟ್ನಪ್ಪ ಅಂದ್ರೆ ಆಗುತ್ತೆ. ಏ ಬಿಲು, ಆಕಿ ಸ್ನೇಹ ವಿಡಿಯೋ ಮಾಡ್ತೀನಿ ಅಂತ ಹೇಳ್ರಿ, ಒಟ್ಟ ಆಕಿನ ಕೈಯಾಗ ಕೊಡವಲ್ಲ ಮೊಬೈಲನ್ನ. ತಾನ ಮಾಡ್ತೀನಂತೆ ಒಂದು ಸೌಂಡ್ ಬಿಸಿ ಬಿದ್ದಾನ. ಸ್ನೇಹ ನಳ ಬಂದ್ ಮಾಡು ಬಾತ್ರೂಮ್ದಾಗ. ಟಾಯ್ಲೆಟ್ ಬಾಗ್ಲು ಮುಚ್ಚೈತಿ.
ಹ್ಮ್
ಇಲ್ಲಿ ಈ ಸೈಡ ಸೊಳ್ಳಿ ಭಾಳ ಬರ್ತಾವ್ರಿ, ಅದಕ್ಕೆ ಮತ್ತೆ ಈಗ ದರ್ ಸರಿ ಅಲ್ಲಿ ಹಚ್ತಿದ್ದೆ, ಈ ಕಡೆ ಹಚ್ಚಕತ್ತೀನಿ. ಒಮ್ಮೆ ಅಷ್ಟು ಗುಂಪಿ ಮಾಡಿಲ್ರಿ, ಅಂದ್ರೆ ಸ್ವಲ್ಪ ಅದು ಸುಟ್ಟಂಗೆಲ್ಲ ಸುಟ್ಟಂಗೆಲ್ಲ ಮತ್ತ ತಂದ್ ಇಲ್ಲಿ ಹಾಕ್ತೀನಿ. ಇಲ್ಲಿಕಪ್ಪ ಅಂತಂದ್ರೆ ಒಮ್ಮೆ ದಗ್ಗನಂಗೆ ಹತ್ತಿ ಬಿಡ್ತೈತಿ. ಅದಕ್ಕಂತೇಳಿ ಒಣ ಫುಲ್ ಒಣಗ್ಯಾವ ನೋಡ್ರಿ. ಸ್ವಲ್ಪ ಸೀದೋಪ ಅಂತ ಸ್ವಲ್ಪ ಲೇಟ್ ಹಿಡಿತೈತಿ, ಸ್ವಲ್ಪ ಒಣಗ್ಯಾವ ನೋಡ್ರಿ, ಹಂಗಾಗಿ ಲಘು ಲಘು ಇದಾಗ್ಬಿಡ್ತೈತಿ. ಅದು ಆದಂಗಿಲ್ಲ ಆದಂಗಿಲ್ಲ ಇಲ್ಲಿನ ಸೈಡಿಗೆ ಅದ ನೋಡ್ರಿ. ಸೊ ಈ ಕಡೆ ಹಿಂಗೆ ದಬ್ಬಿ ಬಿಟ್ನೆ ಅಂದ್ರೆ
ವಿಡಿಯೋನ ಪಿಲ್ಲು ಮಾಡಾಕತ್ತಿದ್ದ ನೋಡ್ರಿ ಫ್ರೆಂಡ್ಸ. ಬ್ಯಾಡಪ್ಪ ಬ್ಯಾಡಪ್ಪ ಅಂದರು ಕೇಳಲಾಗೇನ, ನಾನಾ ಮಾಡ್ತೀನಿ ಮಮ್ಮಿ, ನಾನಾ ಮಾಡ್ತೀನಿ ಮಮ್ಮಿ ಅಂತೇಳಿ ಕೇಸಿ ಸ್ವಲ್ಪ ಹಂಗೆ ಹಿಂಗೆ ಕೂಡಿ ಮಾಡಿದ್ದಾನೆ ರೀ. ಡಿಲೀಟ್ ಮಾಡೋಕ್ಕೂ ಇಷ್ಟನೂ ಕೂಡ ಆಗಲಿಲ್ಲ, ಮತ್ತು ಈ ವಿಡಿಯೋ ಕ್ಲಿಪ್ಪಿಂಗ್ಸೂ ಕೂಡ ಮಿಸ್ ಆಗ್ತಿತ್ತು. ಸೊ ಹಾಗಾಗಿ ಮಗಳು ಕೂಡ ನಿಂತಿದ್ದಾಳ, ಅವ ಏನು ಮಾಡಕತ್ತಾನೆ ಇಲ್ಲ, ಸ್ಟಾರ್ಟ್ ಆಗೈತೆ ಇಲ್ಲ, ಒಂದೊಂದು ಸರಿ ಕ್ಯಾಮ್ರಾ ಆಫ್ ಆಗಿರ್ತೈತಿ, ಹಂಗೆ ಹಿಡ್ದು ಬಿಟ್ಟಿರ್ತಾನೆ. ಅದನ್ನು ಕೂಡ ಆಕೆ ಅಬ್ಸರ್ವ್ ಮಾಡ್ತಾ ಸೊ ನಿಂತಿದ್ಲು. ಸೊ ಫಿಲ್ಲು ಹಾಕಿರುವಂಥ ಎಫರ್ಟ್ಗೆ ನಿಮ್ಮೆಲ್ಲರ ಒಂದು ಲೈಕ್ ಪ್ಲೀಸ್ ಬೇಕೇ ಬೇಕ್ರಿ.
ಸ್ನೇಹಿತರೆ ನೋಡ್ರಿ, ಅಡ್ಗೆನೂ ಕೂಡ ಆಲ್ಮೋಸ್ಟ್ ಆಗೈತಿ. ನಾಳೆಗಂತೂ ರವಿವಾರ, ಸ್ನೇಹ ಸ್ಕೂಲ್ ರಜೆ ಐತಿ. ಸೊ ಎಲ್ಲರೂ ಕೂಡಿ ಊಟ ಮಾಡಿದ್ರೆ ಆಯ್ತು ಅಂತೇಳಿ ಸೊ ಮಕ್ಕಳಿಗೆ ಊಟ ಮಾಡಿಸ್ಲಿಲ್ಲ. ಅನ್ನನೂ ಕೂಡ ಆಯ್ತು ರೀ. ಈಗ ಮ್ಯಾಗ ತಾಟ್ ಮುಚ್ಚೈತಿ, ಇನ್ನೊಂದು ಎರಡು ನಿಮಿಷ ಬಂದ್ ಮಾಡ್ತೀನಿ. ಯಜಮಾನ್ರಿಗೋಸ್ಕರ ವೇಟ್ ಮಾಡಕತ್ತೀವಿ. ಈಗ ಬಂದು ಟೈಮ್ ಈಗ ಹತ್ತು ಇಪ್ಪತ್ತು ನಿಮಿಷ ಆಗೈತೆ ನೋಡ್ರಿ. ಬಟ್ ಇನ್ನೂ ಅವ್ರು ಬಂದಿಲ್ಲ, ಇನ್ನೊಂದು ಹತ್ತು ಹದಿನೈದು ನಿಮಿಷದೊಳಗೆ ಬರ್ತಾರೆ ಅವರು. ಅಷ್ಟೊತ್ತಿಗೆ ನಂದು ಮತ್ತು ವಿಡಿಯೋನು ಎಂಡ್ ಮಾಡಿದ್ರೆ ಆಯಿತು. ಏನಿರೋದನ್ನ ಅಡಿಗೆ ಐತಿ ಮತ್ತು ಹಂಗಂತೇಳಿ. ಆಮೇಲೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಗೊಂದು ಲೈ ಒಂದು ಲೈಕ್ ಮಾಡಿರಿ ನನ್ನ ವಿಡಿಯೋಕ್ಕೆ. ಹಂಗೆ ನಮ್ಮ ವಿಡಿಯೋಗಳು ಯಾವುದಾದ್ರೂ ಒಂದು ಇಷ್ಟ ಆಗೇ ಆಗಿರ್ತಾವೆ. ಯಾವುದಾದ್ರೂ ಒಂದು ಕಾರಣದಿಂದ ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿರಿ. ಖಂಡಿತ ಅಭಿಪ್ರಾಯನ ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಮತ್ತು ನನ್ನ ಪೇಮೆಂಟ್ ಎಷ್ಟು ಬಂದೈತೆ ಅಂತ ಕೇಸಿ ಹೇಳ್ಕೊಬೇಕನ್ನೋದು ಭಾಳ ಆಸೆ ಅಂತ ಅನಿಸ್ತೈತಿ. ಪೇಮೆಂಟ್ ಬಂದೈತ್ರಿ, ಬಟ್ ಏನಪ್ಪ ಅಂದ್ರೆ ನಾನು ಹಾಕುವಂಥ ಒಂದು ಶ್ರಮಕ್ಕೆ ಅದು ಏನೂನೇ ಅಲ್ಲ. ಯಾಕಂದ್ರೆ ಇವಾಗ ಸ್ವಲ್ಪನೇ ಸಬ್ಸ್ಕ್ರೈಬರ್ಸನ್ನು ಇಟ್ಕೊಂಡು ಜಾಸ್ತಿ ಪೇಮೆಂಟ್ ತೊಗೊಂಡವರು ಕೂಡ ಅದಾರ. ನಂತರ ಇವಾಗ ಮೂರು ಲಕ್ಷ ನನ್ನ ಸಬ್ಸ್ಕ್ರೈಬರ್ಸ ರೀಚ್ ಆಗಕ್ಕೆ ಬಂದೈತಿ. ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಅಂತಂದ್ರೆ ಅದನ್ನು ಇಮೇಜಿನ್ ಮಾಡ್ಕೊಳಕ್ಕೂ ಆಗಲ್ಲ, ಅಷ್ಟು ಪೇಮೆಂಟ್ ತೊಗೊಂಡಿರ್ತಾರೆ ಕೆಲವರು. ಸಮ್ ಕಮ್ಮಿ ಸಬ್ಸ್ಕ್ರೈಬರ್ ಇದ್ದರು ಜಾಸ್ತಿ ಪೇಮೆಂಟ್ ತೊಗೊಂಡವ್ರು ಅದಾರ. ಜಾಸ್ತಿ ಸಬ್ಸ್ಕ್ರೈಬರ್ ಇಟ್ಕೊಂಡು ನಂತರ ತಿಂಗಳಿಗೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡೋಕೆ ಸರ್ಕಸ್ ಮಾಡೋರು ಕೂಡ ಇದ್ದಾರೆ. ಯೂಟ್ಯೂಬ್ ಅಂತಂದ್ರೆ ಒಂದೇ ಪಿಲ್ಲು ಬಾ ಈ ಕಡೆ ಬಾ, ತಲೆಗಿಳಿ ತಲೆಗಿಳಿ ನಿಂದ್ರ ಆಮೇಲೆ ಹಚ್ಚಮ್ ಪ್ಯಾನ್ ಪ್ಯಾನ್ ಬೇಕ್ರಿ ಒಟ್ಟು ಅವನಿಗೆ.
ಫ್ಯಾನ್ ಹಚ್ಚುತ್ತೀನಿ.
ಅಲ್ಲಿ ಕೂಲರ್ ಮ್ಯಾಗ ಹಚ್ಚಬೇಡ, ಬಟನ್ ಬಂದ ಚಲೋ ಮಾಡಬೇಡ, ಗಜ್ಜತೈತಿ. ಮಕ್ಕಳು ಸಂಭಾಳಿಸ್ಕೊಂಡು ಎರಡೆರಡು ವಿಡಿಯೋ ಹಾಕ್ಕೊಂಡು ಆಮೇಲೆ ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು ತುಂಬ ಎಫರ್ಟನ್ನು ಹಾಕಿ ವಿಡಿಯೋ ಮಾಡ್ತೀನಿ. ಬಟನ್ ಬಂದ ಚಲ್ ಮಾಡ್ಬೇಡ ಪಿಲ್ಯ, ಸುಮ್ ಕುಂದೂರು.
ಇಲ್ಲ.
ಪಿಲ್ಲು ಈ ಕಡೆ ಬಾ, ಯಾಕೆ ಬೇಕದ ಏಟ್ ನಿಂಗೆ? ವಿಡಿಯೋ ಆನ್ ಮಾಡಿದ್ರ, ವಿಡಿಯೋ ಚಾಲು ಮಾಡಿದ್ರ, ಯಾರಾದ್ರೂ ಫೋನ್ ಮಾಡಿದ್ರ ಈ ಮಕ್ ಮಕ್ಳು ಮಕ್ಳದ್ದು ಭಾಳ ನಡೀತದ್ರಿ ಕಿರಿಕಿರಿ. ನಿಮ್ಮ ಮನೆಗೂ ಮಕ್ಳಿದ್ರೆ ನಿಮ್ಗೆ ಇದೇ ಥರ ಅನುಭವ ಆಗಿರ್ತದಂತ ಅನ್ಕೊಳ್ತೀನಿ. ಸೊ ಹಾಗಾಗಿ ಮತ್ತು ಕ್ಯಾಮ್ರಾ ಬಂದ್ ಮಾಡಿ ಮತ್ತು ಅವ್ರಿಗೆ ಬೆದರಿಸಿ ಮಾಡಿ ಮತ್ತು ಆನ್ ಮಾಡೋದಕ್ಕಿಂತ ಇವಾಗ ಏನಿರ್ತಾರೆ ನ್ಯಾಚುರಲ್ ಆಗಿನೇ ಎಲ್ಲರ ಮನೆ ಮಕ್ಳು ಇರ್ತಾವ, ಸಣ್ಣ ಪುಟ್ಟದ ಕಿಡಿಗೇಡ್ತನ ಮಾಡೇ ಮಾಡ್ತಿರ್ತಾರೆ, ಬೆದರಿಸ್ತಿರ್ತೀವಿ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ಯೂಟ್ಯೂಬ್ದ ಪೇಮೆಂಟ್ ಬಗ್ಗೆ ಹೇಳಕತ್ತಿ ಮೋ ಗ್ಯಾಸ್ ಬಂದ್ ಮಾಡ್ಬಿಡು. ಯೂಟ್ಯೂಬ್ದ ಪೇಮೆಂಟ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಹಾಕುವಂಥ ಒಂದು ಶ್ರಮಕ್ಕೆ ಪ್ರತಿಫಲ ಅಂತೇಳಿ ಬಂದಿಲ್ರಿ. ಆದ್ರೂ ಮನ್ಯಾಗ ಇದ್ಕೊಂಡು ಮಾಡಾಕತ್ತಿರುವಂಥ ನಮ್ಮಂಥ ಹೌಸ್ ವೈಫ ಹೆಣ್ಮಕ್ಳಿಗೆ ಇದು ಒಳ್ಳೆ ಪ್ಲಾಟ್ಫಾರ್ಮ. ಎಷ್ಟೇ ಬರಲಕ್ಕ ಅಷ್ಟಾದರೂ ಯಾರು ಕೊಡ್ತಾರೆ ನಮ್ಮಂಥವ್ರಿಗೆ ಮನೆ ಕುಂತಲ್ಲೇ ಮಾಡುವಂಥ ಕೆಲಸದನ್ನೇ ತೋರಿಸ್ಕೊಂಡು ಯಾವಾಗಾದ್ರೂ ಸ್ವಲ್ಪ ಅಡುಗೆಗಳನ್ನ ಮಾಡ್ತೀವಿ, ಅದನ್ನು ನಿಮ್ಮ ಜೊತೆಗೆ ನಾನು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಹಾಕ್ತಿರ್ತೀನಿ. ಅಂಥದ್ದೆಲ್ಲನೂ ಕೂಡ ಶೇರ್ ಮಾಡಿ ಇಷ್ಟಾದರೂ ನಾವು ಏನೋ ಒಂದು ಅರ್ನಿಂಗ್ ಅಂತೇಳಿ ಮನೆ ಕುತ್ಕೊಂಡು ಮಾಡಾಕತ್ತೀವಿ. ಅದ್ರ ಬಗ್ಗೆ ಭಾಳಷ್ಟು ಹೆಮ್ಮೆ ಐತಿ. ಯೂಟ್ಯೂಬ್ಗೆ ಎಷ್ಟು thanks ಹೇಳಿದ್ರೂ ಕೂಡ ಕಡಿಮೆನೇ ಐತಿ. ಅದ್ರ ಜೊತೆಗೆ ಸಾಕಷ್ಟು ಪ್ರೀತಿ ತೋರಿಸುವಂಥ ನಿಮ್ಮಂಥ ಒಳ್ಳೊಳ್ಳೆ ಜನರು ಕೂಡ ನನಗೆ ಸಿಗ್ತಾ ಇದ್ದೀರಿ, ಅದು ನನಗೆ ಭಾಳಷ್ಟು ಹೆಮ್ಮೆ ಐತಿ. ಎಲ್ಲದಕ್ಕೂ ಕೂಡ ಇವಾಗ ಏನು ಕೆಲಸ ಮಾಡಿದ್ರು ಅದಕ್ಕೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಕೆಲಸ ಮಾಡ್ತಾರೆ. ಯಾರು ಕೂಡ ಫ್ರೀಯಾಗಿ ಮಾಡುವಂಥದ್ದು ಕಡಿಮೆನೇ. ಯೂಟ್ಯೂಬ್ಗೆ ಬರೋರು ಆಲ್ಮೋಸ್ಟ್ ಎಲ್ಲ ಅವರ ಒಂದು ಫೈನಾನ್ಸಲ್ಲಿ ಒಂದು ಫಿಟ್ ಆಗಿರ್ಬೇಕು, ಒಂದೇನೋ ಅಪೇಕ್ಷೆ ಇಟ್ಕೊಂಡು ಬಂದಿರ್ತಾರೆ ಎಲ್ಲರೂ ಕೂಡ. ನನಗೂ ಕೂಡ ಸ್ಟಾರ್ಟಿಂಗ್ ಡೇಸ್ ಒಳಗೆ ಯೂಟ್ಯೂಬ ನಾನು ಯಾವ ಕಾರಣಕ್ಕೆ ಯಾವ ಉದ್ದೇಶಕ್ಕೆ ಸ್ಟಾರ್ಟ್ ಮಾಡೀನಿ ಅಂತೇಳಿ ನಿಮಗೆಲ್ಲ ಗೊತ್ತಿರ್ಬೋದು. ಹೊಸಬ್ರು ಬಂದಿರಿ, ಎಲ್ಲ ನನ್ನ ಮೊದಲಿಂದ ಫಾಲೋ ಮಾಡ್ಕೊತಾ ಬಂದಿರಿ ಅಂತ ಸಬ್ಸ್ಕ್ರೈಬರ್ಸ್ಗೆ ಗೊತ್ತೈತಿ. ಅಂದ್ರೂ ಶಾರ್ಟಾಗಿ ಹೇಳ್ಬೇಕಂದ್ರೆ ನನಗೆ ಜಾಸ್ತಿ ಒಂಟಿತನ ಅದು ಭಾಳ ಕಾಡ್ತಿರ್ತೈತ್ರಿ. ಏನಾದರೂ ಒಂದು ಕೆಲಸದೊಳಗೆ ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಂಡೆಪ್ಪ ಅಂತಂದ್ರೆ ನಾನು ಸ್ವಲ್ಪ ಆರಾಮಾಗಿರ್ಬೋದು ಅನ್ನೋ ದೃಷ್ಟಿಯಿಂದ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಇದೆಲ್ಲ ನಾನು ಸ್ವಲ್ಪ ಬ್ಯುಸಿ ಇಟ್ಕೋಬೋದು ನನ್ನ ನಾನು ಅಂತೇಳಿ ಯೂಟ್ಯೂಬ್ ಮಾಡಿದೆ. ಅವಾಗ ಹಳೆ ಮನೆಗಿದ್ವಿ, ಸ್ವಲ್ಪ ಲೈಫ್ ಅನ್ನೋದು ಅಷ್ಟೊಂದು ಇದು ಇರ್ಲಿಕ್ಕಂದ್ರೂ ಓಕೆ ಓಕೆ ಅನ್ನಂಗಿತ್ತು. ಬಟ್ ಅದು ಇಲ್ಲಿಗೆ ಬಂದ್ಮ್ಯಾಗ ಆ ಒಂದು ಉದ್ದೇ ಉದ್ದೇಶದಿಂದ ಚಾಲೂ ಮಾಡಿದೆ ಯೂಟ್ಯೂಬ. ಇವತ್ತು ನನಗೆ ಸಾಕಷ್ಟು ನನ್ನ ಜೀವನಕ್ಕೆ ಆಧಾರ ಆಗೈತಿ. ನನ್ನ ಒಂದು ಮನೆ ವಿಷಯದಾಗಂತೂ ನಾನು ಅಂದ್ಕೊಂಡೇ ಇರಲಿಲ್ಲ, ಆ ಥರ ಅದು ನನಗೆ ಕೈ ಹಿಡ್ದೈತಿ ಯೂಟ್ಯೂಬ. ನಿಮ್ಮ ಎಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಅದ್ರ ಬಗ್ಗೆ ನನಗೇನೋ ಹೇಳುವಂಥ ಪದಗಳೇ ಸಿಗಂಗಿಲ್ಲ ನಿಜವಾಗ್ಲೂ. ಸೊ ನಿಮ್ಮಂಥರ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಯಾವತ್ತಿಗೂ. ಎಷ್ಟು ಬಂದೈತಿ ಏನು ಬಂದೈತೆ ಅಂತ ಹೇಳಕ್ಕೆ ಹೋಗಂಗಿಲ್ಲ ರೀ. ಆದ್ರೂ ನಿಮ್ಮ ಆಶೀರ್ವಾದ ಅಂತದು ಎಷ್ಟೇ ಬರಲಕ್ಕ ನಿಮ್ಮ ಆಶೀರ್ವಾದ ಅಂತ ಹೇಳ್ಕಸಿ ಅನ್ಕೋತೀನಿ. ನಿಮ್ಮೆಲ್ಲರಿಗೂ ಒಂದು thanks ಹೇಳ್ತೀನಿ. ತಿಂಗಳ ಲಕ್ಷಾನ್ಗಟ್ಲೆ ಅಮೌಂಟ್ ತೊಗೊಂಡವ್ರು ಅದಾರ ಯೂಟ್ಯೂಬ್ದಾಗ, ಬಟ್ ಅದ್ರ ಬಗ್ಗೆ ಪೇಮೆಂಟ್ ವೀಡಿಯೋದ ಬಗ್ಗೆ ಮಾತೇ ಆಡಂಗಿಲ್ಲ, ಪೇಮೆಂಟ್ ಬಗ್ಗೆ ಒಂದು ವಿಡಿಯೋನೂ ಕೂಡ ಮಾಡಂಗಿಲ್ಲ. ಬಟ್ ನಮ್ಮಂಥವ್ರು ಯಾವಾಗಾದರೂ ಅದು ತಿಂಗಳಿಗೆ ಎರಡು ತಿಂಗಳಿಗೆ ಸ್ವಲ್ಪ ಬಂದು ಸಾಸ್ ಹಾಕೊಂಬಂದು ನೋಡ್ರಿ. ಮಗಂದು ಕಿಡಿಗೇಡ್ತನ ಸಣ್ಣದಲ್ರಿ ಆಟಿಗೆ ಸಾಮಾನ ಇದ್ರೊಳಗೆ ಸಾಸ್ ಹಾಕೊಂಬಂದನ. ಮನ್ ಸಂಡ್ಗಿ ಮಾಡಿ ನೋಡ್ರಿ, ಸಂಡ್ಗಿನ ಎದ್ಕೊಂಡು ತಿನ್ನಕತ್ತಾನ. ಹೆಂಗ ಟೇಸ್ಟ್.
तुला तुम्हाला किचन सेट मध्ये हात लावून नको मग सांगितलं नाही तुला हजार वेळा.
ಸ್ನೇಹನ್ ಕಿಚನ್ ಸಡ್ದ ಬೌಲ್ ಅವು ಇವು ಕಡೆ ಗಿಡ ಏನ್ರ ಇರ್ತಾವ ನೋಡ್ರಿ, ಅದು ತೊಗೊಂಡು ಅವನು ಆಡ್ತಾನ. ಬಟ್ ಇಬ್ರು ಒಮ್ಮೆ ಮಾಡ್ತಾರ, ಒಮ್ಮೆ ಕಚ್ಚಾಡ್ತಾರೆ, ಎಲ್ಲಾನು ಕೂಡ ಮಾಡ್ತಾರ. ಬಟ್ ಪೇಮೆಂಟ್ ವಿಡಿಯೋ ನಾನು ಎಷ್ಟು ಬಂತಂತೆ ಕೇಸಿ ಸಾಕಷ್ಟು ಸಾರಿ ಬಂದಿರುವಂಥದ್ದನ್ನ ನಿಮ್ಗೆ ಕನ್ಫ್ಯೂಸ್ ಆಗಲಿ ಏನಾಗಲಿ ಮಾಡಿ ನಾನು ಹೇಳಕ್ಕೆ ಹೋಗಿಲ್ಲ.
धुवून आण कुठे?
ಕರೆಕ್ಟಾಗಿ ಇಷ್ಟೇ ಬಂದೈತಿ ಇಷ್ಟೇ ಇಲ್ಲ ಅಂತೇಳಿ ನಿಮಗೊಂದು ತಿಳುವಳಿಕೆ ಇರೋ ರೀತನ ನಾನು ಅದನ್ನು ಹೇಳಿದ್ದೆ. ಬಟ್ ಈ ಸರಿ ಹೇಳಕ್ಕೆ ಹೋಗಲ್ಲ. ಯಾಕೆ ಹೇಳಕ್ಕೆ ಹೋಗಿಲ್ಲಪ್ಪ ಅಂತಂದ್ರೆ ಅದರಿಂದ ಸಾಕಷ್ಟು ಒಂದೊಂದು ಸರಿ ನನಗೆ ಪೆಟ್ಟು ಬಿದ್ದಾವು. ಪೇಮೆಂಟ್ ವಿಡಿಯೋ ಯಾವಾಗ ಹೇಳಿರ್ತೀನಿ ನೋಡ್ರಿ, ಕೆಲವು ದಿನ ಆದ್ಮ್ಯಾಗ ಅದರಿಂದ ಸಾಕಷ್ಟು ನನಗೆ ತೊಂದರೆಗಳೇ ಭಾಳ ಆಗಿದ್ದಾವೆ ಪರ್ಸ್ನಲಿ. ಅದಕ್ಕಂತೇಳಿ ನಾನು ಹೇಳಕ್ಕೆ ಹೋಗಲ್ಲ. ಆದ್ರೆ ನಿಮ್ಮ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ಸಪೋರ್ಟ, ನಿಮ್ಮ ಪ್ರೋತ್ಸಾಹ ಆದ್ಮ್ಯಾಗ ಎಷ್ಟಾದರೂ ಬರಲಕ್ಕ ಬಟ್ ಬಂದೈತಿ, ಎರಡು ತಿಂಗ್ಳಿಗೆ ಬಂದೈತಿ ಫ್ರೆಂಡ್ಸ. ಬಟ್ ನಾನು ಮಾಡುವಂಥ ಎಫರ್ಟಿಗೆ ಅದು ಏನೂ ಅಲ್ಲ. ಆದ್ರೂ ಮುಂದೆ ಬರುವಂಥ ದಿನಗಳು ಎಲ್ಲನೂ ಒಳ್ಳೇದಾಗಿರ್ತಾವ. ನಾನು ಕಷ್ಟಪಡ್ತೀನಿ, ನನಗದು ಅದ್ರ ತಕ್ಕಂಗೆ ಆ ಫಲ ನೀವು ಕೊಡ್ತೀರಿ ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ ದೇವರು ರಾಯರು ಕೂಡ ನಮ್ಮ ಜೊತೆಗಿದ್ದಾರ. ಸೊ ಅವ್ರ ಪ್ರೀತಿ ಒಂದು ಅವರ ಒಂದು ಆಶೀರ್ವಾದ ನಮ್ಮ ಮ್ಯಾಗ ಇರಲಿ, ನಿಮ್ಮ ಮ್ಯಾಗೂ ಇರಲಿ ಅಂತ ಹೇಳ್ತೀನಿ. ಏನಪ್ಪ ಅಂತಂದ್ರೆ ಜನರಿಗೆ ಕೆಲವರಿಗೆ ನಾನು ಮಾಡಿರುವಂಥ ಹೈರಾಣ, ನಾನು ಎಷ್ಟು ಅದಕ್ಕೆ ಎಫರ್ಟ್ ಹಾಕಿರ್ತೀನಿ, ಅದಕ್ಕೆಲ್ಲ ಎಷ್ಟು ಸಫರ್ ಮಾಡಿರ್ತೀನಿ, ಎಷ್ಟು ಅದರಿಂದ ಐತಿ ಕಷ್ಟ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಆದ್ರೆ ನಾನು ಯೂಟ್ಯೂಬ್ದಾಗ ಇಷ್ಟು ರೊಕ್ಕ ಬಂತು ಇಷ್ಟು ರೊಕ್ಕ ಬಂತು ಅಂತ ಹೇಳ್ತೀನಿ ನೋಡ್ರಿ, ಆ ರೊಕ್ಕ ಅಷ್ಟೇ ಕಾಣಿಸ್ತೈತೆ ಅವ್ರಿಗೆ ಯೂಟ್ಯೂಬ್ದಾಗ. ಆ ರೊಕ್ಕ ಬರೋದಕ್ಕೆ ನಾನು ಎಷ್ಟು ವಿಡಿಯೋಗಳನ್ನ ಹಾಕಿರ್ತೀನಿ, ಅದಕ್ಕೆ ಎಷ್ಟು ಮೈನತ್ ಹಾಕಿರ್ತೀನಿ, ನಿದ್ದೆಗೆಟ್ಟಿರ್ತೀನಿ, ಇವೆಲ್ಲ ಬರಳುಗಳು ಬೆರಳುಗಳು ಎಷ್ಟು ನೋವು ಆಗ್ತಾವ್ರಿ. ಎಲ್ಲ ಕಮೆಂಟಿಗೆ ಈ ಥರ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ರಿಪ್ಲೈ ಕೊಡ್ಬೇಕಾ. ಮತ್ತು ಇವಾಗ ಮನೆ ಕೆಲಸ, ಹಪ್ಪಳ, ಕುರುಡ್ಗಿ, ಸಂಡ್ಗಿ ಇವೆಲ್ಲ ಹಿಟ್ಟನ್ನು ಮಗಸ್ಬೇಕಾಗ್ತದ ನೋಡ್ರಿ. ಮಗಸತ್ನ್ಯಾಗ ಇವೆಲ್ಲ ಬೆರಳುಗಳು ಭಾಳ ಪೇನ್ ಆಗ್ತಾವ.
ಅದೆಲ್ಲನೂ ಕೂಡ ಮಾಡ್ತಿದ್ನಲ್ಲ, ಅದು ಯಾರಿಗೂ ಕಾಣಿಸೋದನೇ ಇಲ್ಲ. ನಾ ಬಂದಿರುವಂಥ ಅಮೌಂಟನ್ನು ನೋಡಿನೇ ಅದ್ರ ಬಗ್ಗೆ ಸ್ವಲ್ಪ ಇದು ಥಿಂಕ್ ಮಾಡ್ತಿರ್ತಾರೆ. ಒಂದೇ ವಿಡಿಯೋಕ್ಕೇ ನನಗೆ ಅಷ್ಟು ಪೇಮೆಂಟ್ ಬರೋಂಗಿಲ್ಲ. ಯೂಟ್ಯೂಬ್ ಯಾರೆಲ್ಲ ಮಾಡ್ತಿರ್ತೀರಿ ಅವ್ರು ಈ ವಿಡಿಯೋ ನೋಡಕತ್ತಿದ್ರೆ ನಿಮ್ಗೆ ಅದ್ರದ್ದು ಅನುಭವ ಇರುತ್ತಂತೆಗೆ ಅನ್ಕೊತೀನಿ. ಆದ್ರೆ ಎಷ್ಟು ಬಂದೈತಿ ಏನಂತೇಳಿ ನಾನು ಹೇಳಕ್ಕೆ ಹೋಗಲ್ಲ, ಪದೇ ಪದೇ ಅದೇ ಹೇಳಕತ್ತೀನಿ, ಬೇಜಾರು ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ಹೇಳ್ದೇ ಇದ್ರೂ ಕೂಡ ನಡೀತಿತ್ತು, ಬಟ್ ನನ್ನ ಮನಸ್ಸೇನೋ ಒಂದು ಹೇಳ್ಕೊಬೇಕು, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮಾಡಾಕತ್ತೀನಿ. ನೀವು ಇಲ್ಲ ಅಂತಂದ್ರೆ ನಾವಿಲ್ಲ. ಯಾರೇ ಯೂಟ್ಯೂಬರ್ ಆಗಲ್ಲಕ್ಕ, ಅದು ಸಣ್ಣ ಯೂಟ್ಯೂಬರ್ ಇರಲಿ ದೊಡ್ಡ ಯೂಟ್ಯೂಬರ್ ಇರಲಿ ಇರಲಿ ಸಣ್ಣ ಯೂಟ್ಯೂಬರ್ ಅಂತಂದ್ರೆ ತಪ್ಪಾಗುತ್ತಾ? ನಾನು ಸಣ್ಣಕಿನೇ ಅದೀನಿ, ಸಣ್ಣ ಯೂಟ್ಯೂಬರ್ ಅದೀನಿ, ಹೊಸ ಯೂಟ್ಯೂಬರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ನಾನು ಹೊಸ ಯೂಟ್ಯೂಬರೇ ಅದೀನಿ. ಮೂರು ಲಕ್ಷ ಸಬ್ಸ್ಕ್ರೈಬರ್ ಇದ್ರೂ ನಾನೇನು ಅಂತಪ್ರಿ ಎಲ್ಲ ತಿಳ್ಕೊಂಡೇಕೂ ಕೂಡ ಅಲ್ಲ. ಬಟ್ ಬೇಸಿಕ್ ಏನು ಬೇಕು ಯೂಟ್ಯೂಬ್ದಾಗ, ಯೂಟ್ಯೂಬ್ ಮಾಡೋದಕ್ಕೆ, ಯೂಟ್ಯೂಬ್ ನಡೆಸೋದಕ್ಕೆ ಅಷ್ಟನ್ನು ಮಾತ್ರ ತಿಳ್ಕೊಂಡಿದ್ದೀನಿ. ಹೆಚ್ಚಿಂದು ನನಗೂ ಗೊತ್ತಾಗಲ್ಲ, ಎಲ್ಲ ಟೆಕ್ನಿಕಲ್ ಚಾನಲ್ಗಳನ್ನ ನೋಡಿ ತಿಳ್ಕೊತೀನಿ. ನನಗೆ ಯಾರಾದರೂ ಕೆಲವರು ಇವಾಗೆಲ್ಲ ರೀಸೆಂಟಾಗಿ ಹೊಸ್ದಾಗಿ ಚಾಲೂ ಮಾಡ್ತಾರೆ ನೋಡ್ರಿ ಯೂಟ್ಯೂಬ, ಅವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿರಂಗಿಲ್ಲ. ಸೊ ಅವ್ರು ಕೇಳಿದಾಗ ನನಗೆ ತಿಳಿದಷ್ಟು, ನನಗೆ ಗೊತ್ತಿರೋಷ್ಟು ಕೂಡ ನಾನು ಅವ್ರಿಗೆ ಹೇಳೋಕೆ ಪ್ರಯತ್ನ ಮಾಡ್ತೀನಿ. ನಮ್ಗೆ ಸಣ್ಣ ಪುಟ್ಟ ಗೊತ್ತಿರೋದನ್ನು ಬರೀ ನಮ್ಮ ನಾವೇನು ಕೈಲೇ ರೊಕ್ಕ ಅವ್ರಿಗೆ ಕೊಡೋಂಗಿಲ್ಲ. ಸೊ ಗೊತ್ತಿರೋದನ್ನು ಎರಡು ಮಾತನ್ನೇ ಹೇಳೋದಕ್ಕೆ ಏನು ಅಡ್ಡಿ ಇಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇಷ್ಟ ನೋಡ್ರಿ ಫ್ರೆಂಡ್ಸ. ಬಟ್ ಪೇಮೆಂಟ್ ವಿಡಿಯೋ ಹೇಳ್ಕೊಳೋದಕ್ಕೆ ಭಾಳ ಹೆಮ್ಮೆ ಅಂತ ಅನಿಸುತ್ತೆ. ಮನೆ ಕೂತು ಮಾಡ್ತೀವಪ್ಪ ಅಂತಂದ್ರೆ ಇವಾಗ ಒಂದು ನಾಲ್ಕೈದು ಸಾವಿರ ರೂಪಾಯಿಗೆ ಒಂದು ತಿಂಗ್ಳಿಗೆ ನಾಲ್ಕೈದು ಸಾವಿರ ರೂಪಾಯಿ ನಾವು ದುಡಿಬೇಕಪ್ಪ, ಹೊರಗಡೆ ಹೋಗಪ್ಪ ಅಂತಂದ್ರೆ ಕಂಡಪಟ್ಟೆ ಹೈರಾಣ ಮಾಡ್ಕೊತೀವಿ. ಆದ್ರೆ ಯೂಟ್ಯೂಬ್ದಾಗ ಸೊ ಅದು ಎಷ್ಟೋ ತಿಂಗಳಿಗೆ ಬರಲ್ಲಕ್ಕ ಬಂತಂದ್ರೂ ಕೂಡ ತುಂಬ ಖುಷಿ ಐತಿ, ಹೆಮ್ಮೆ ಐತಿ ಅದ್ರ ಬಗ್ಗೆ. ಏನು ಮತ್ತು ಬೇರೆ ಏನು ಹೇಳ್ಕೊಳಕ್ಕಿಲ್ರಿ ಫ್ರೆಂಡ್ಸ. ಈ ವಿಡಿಯೋದೊಳಗೆ ಇಷ್ಟ ನೋಡ್ರಿ. ಖಂಡಿತ ವಿಡಿಯೋದ ಬಗ್ಗೆ ಅಭಿಪ್ರಾಯ ತಿಳಿಸ್ರಿ. ಏನೇ ಮಾಡಲ್ಲಕ್ಕ ಒಂದು ನಮಗೋಸ್ಕರ ನಾವು ಮಾಡಕತ್ತೀವಿ ಕಷ್ಟಪಟ್ಟು, ಅದರಿಂದ ಒಳ್ಳೇದಾಗುತ್ತಪ್ಪ ಅಂತಂದ್ರೆ ಕಷ್ಟಪಡೋಕ್ಕೇನು ಹರ್ಕತ್ತಿಲ್ಲ ನೋಡ್ರಿ, ಮಾಡ ಮಾಡ್ತೀವಿ. ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿತೈತಿ. ನನಗೂ ಅದೇ ಒಂದು ಭರವಸೆ ಐತಿ. ನೀವು ಬೇರೆ ಯಾವುದೇ ಕೆಲಸ ಆಗಲ್ಲಕ್ರಿ, ಏನೇ ಇರಲ್ಲಕ್ಕದು ನಾನು ಯೂಟ್ಯೂಬ್ ಮಾಡಕತ್ತೀನಿ ಅಂತೇಳಿ ಅದ್ರ ಬಗ್ಗೆ ನಾ ಹೇಳ್ಕೊತೀನಿ, ಬೇರೆದು ನನ್ನ ಕೆಲಸಕ್ಕೆ ಗೊತ್ತಿಲ್ಲ. ನೀವು ಬೇರೆ ಬೇರೆ ಪ್ಲಾಟ್ಫಾರ್ಮ್ದೊಳಗೆ ಕೆಲಸ ಮಾಡಕತ್ತಿದ್ರಿ ಅಂತಂದ್ರೆ ಸೊ ಈ ಕಷ್ಟಪಡ್ರಿ, ಯಾರ ಮಾತಿಗೂ ತಲೆ ಕೆಡ್ಸೋಣಕ್ಕೆ ಹೋಗ್ಬೇಡ್ರಿ. ಕೆಲವು ಸಲ ದುಷ್ಟರು ಕಂಡು ದೂರ ಇರ್ಬೇಕಂತ ಹೇಳ್ತಾರಲ್ಲ, ಆ ಒಂದು ಕೆಲಸನ ನಾವು ಮಾಡಿದ್ವಪ್ಪ ಅಂತಂದ್ರೆ ನಮ್ಮ ಪಾಡಿಗೆ ನಾವು ಇದ್ದು ಬಿಟ್ರೆ ಭಾಳ ಚಲೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮ್ಮ ಸುಮ್ಮನೆ ನಾವು ನಮ್ಮ ಜೀವನ ನಾವು ನೋಡ್ಕೊಂಡು ಕೇಸಿ ನಮ್ಮದೇ ಏನೋ ಒಂದು ತೋರಿಸ್ತಾ ನಾವು ವಿಡಿಯೋವನ್ನು ಮಾಡಿಕೊಂಡು ಇರ್ತಿರ್ತೀವಿ. ಕೆಲವರು ಬಾಯಿಗೆ ಬಂದಂಗೆ ಕೆಲವೊಬ್ಬರು ಕುತ್ಕೊಂಡು ಕಮೆಂಟನ್ನು ಕೂಡ ಮಾತಾಡ್ತಿರ್ತಾರೆ. ಅದು ಯೂಟ್ಯೂಬ್ದಾಗ ಅಷ್ಟೇ ಅಲ್ಲ, ಯೂಟ್ಯೂಬನ್ನು ಹೊರತುಪಡಿಸಿನೂ ಕೂಡ ನಮ್ಮ ಬಗ್ಗೆ, ನಮ್ಮ ವಿಡಿಯೋದ ಬಗ್ಗೆ, ನಾವು ಅಡುಗೆ ಮಾಡೋ ಬಗ್ಗೆ ಎಲ್ಲ ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ. ಒಮ್ಮೊಮ್ಮೆಲ್ಲ ಬರ್ತಿರ್ತಾವು ನಮ್ಮ ತನೂ ಕೂಡ, ಹಿಂಗಂದ್ರು ಹಂಗಂದ್ರು ಅಂತೇಳಿ. ಎಲ್ಲರಿಗೂ ಕೂಡ ಮೆಚ್ಚಿಸೋಕ್ಕೋಸ್ಕರನೂ ನಾವು ಬದುಕಕತ್ತಿಲ್ಲ. ಆದ್ರೆ ಏನೋ ಒಂದು ಮಾಡ್ತಿರ್ತೀವಿ, ಅದನ್ನ ನೋಡಿ ಸುಮ್ಮ ಸುಮ್ಮನೆ ನಗಾಡೋದು, ಏನೋ ಒಂದು ಇಂಡೈರೆಕ್ಟಾಗಿ ಮಾತಾಡೋದು ಮಾತನ್ನು ಕೆಲವರು ಮಾಡ್ತಾರೆ. ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋಕೆ ಹೋಗ್ಬಾರ್ದು. ನಮ್ಮ ಒಂದು ಕರ್ತವ್ಯ ಏನೈತಿ, ನಮ್ಮ ಗುರಿ ಏನೈತಿ, ಅದ್ರ ಬಗ್ಗೆ ನಾವು ಗಮನ ಕೊಟ್ಕೊಂಡು ನಮ್ಮ ಪೂರ್ತಕ್ಕೆ ನಾವು ಇದ್ಬಿಟ್ರೆ ಆತು ನೋಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ಇಷ್ಟೊತ್ತನ ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮನಸ್ಸಿಂದ ನಾನು ನಿಮ್ಗೆ ನಮಸ್ಕಾರ ಹೇಳಕತ್ತೀನಿ. ನಿಮ್ಮ ಆಶೀರ್ವಾದ ರೀ. ಬಂದಿರುವಂಥ ಅಮೌಂಟ್, ಸೊ ನಾನು ಇವಾಗ ಅದನ್ನು ಕನ್ಫರ್ಮ್ ಆಗಿ ಇಷ್ಟೇ ಅಂತ ಹೇಳಲಿಕ್ಕಂದ್ರೂ ಕೂಡ ಬರುವಂಥ ದಿನಗಳಲ್ಲಿ ಆ ಪೇಮೆಂಟಿಂದ ಆ ಅಮೌಂಟಿಂದ ಏನು ತೊಗೊತೀನಿ ನೋಡ್ರಿ, ಆ ತೊಗೊಂಡ್ಮ್ಯಾಗ ಇದಕ್ಕಿಷ್ಟು ಬಿದ್ದೈತೆ ಅಂತ ಕೇಸಿ ಹೇಳ್ತೀನಿ. ಅದ್ರ ಮ್ಯಾಗ ನೀವು ಅದನ್ನು ತಿಳ್ಕೊಬೋದು ಎಷ್ಟು ಬಂದೈತಿ ಏನಂತೇಳಿ. ಓಕೆ ರೀ, ಬಾಯ್, ನಮಸ್ತೆ.